ಇಂದು ಇಲ್ಲ ನಾಳೆ ಕಾಂಗ್ರೆಸ್ ಪಟ್ಟಿ ರಿಲೀಸ್. 21 ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಇಂದು ಮೀಟಿಂಗ್. ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ಡೆಲ್ಲಿಗೆ ಪ್ರಯಾಣ. ರಾಜ್ಯದಲ್ಲಿ ಜೆಡಿಎಸ್ಗೆ 3 ಸ್ಥಾನವೆಂದು ಎಚ್ಡಿಕೆ ಸ್ಪಷ್ಟನೆ. ಮಂಡ್ಯ, ಹಾಸನ ಮತ್ತು ಕೋಲಾರ ಕ್ಷೇತ್ರದಲ್ಲಿ ಸ್ಪರ್ಧೆ. ಬೆಂಗಳೂರಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆ. ಬಿಜೆಪಿಯಲ್ಲಿ ಅಸಮಾಧಾನದ ಬಾಂಬ್ ಸ್ಫೋಟ. ಇಂದು ಡಿವಿ ಸದಾನಂದಗೌಡ ಮಹತ್ವದ ಸುದ್ದಿಗೋಷ್ಠಿ. ಕುತೂಹಲ ಮೂಡಿಸಿದ ಮಾಜಿ ಸಿಎಂ ನಡೆ. ಮಂಡ್ಯದಿಂದ ಚಿಕ್ಕಬಳ್ಳಾಪುರಕ್ಕೆ ಸುಮಲತಾ ಶಿಫ್ಟ್. ಜೆಪಿ ನಡ್ಡಾ ಜೊತೆಗಿನ ಮಾತುಕತೆ ಬಹುತೇಕ ಸಕ್ಸಸ್. ಒಕ್ಕಲಿಗ ಬಣಜಿಗ ಮತಗಳ ಮೇಲೆ ಕೇಸರಿ ಬ್ರಿಗೇಡ್ ಕಣ್ಣು. ಲೋಕಸಭೆ ಚುನಾವಣೆ ವೇಳೆ ಝಣಝಣ ಕಾಂಚಾಣ. ಮಂಡ್ಯ ಬಳಿ 1 ಕೋಟಿಗೂ ಹೆಚ್ಚು ಹಣ ಪತ್ತೆ. ದಾಖಲೆ ಇಲ್ಲದ ಹಣ ಜಪ್ತಿ. ಕಾರಿನಲ್ಲಿದ್ದವರ ವಿಚಾರಣೆ.